ಎಲ್ಲರಿಗೂ ಮೊದಲೇ ಶುಭವಾಗಲಿ. ಎಸ್ ಟಿ ಹಾಸ್ಟೆಲಿನ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಸ್ಪೋರ್ಟ್ಸ್ ಆಡಿದ್ದಾರೆ, ವಾಲಿಬಾಲು. ನಿಜವಾಗ್ಲೂ ಸ್ಪೋರ್ಟ್ಸ್ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯ. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರ್ತದಂತೆ. ಯಾವಾಗಲೂ ವಿದ್ಯಾರ್ಥಿ ಜೀವನದಲ್ಲಿ ಹೆಂಗಿರ್ಬೇಕಪ್ಪ ಅಂದ್ರೆ ಆರ್ಮಿ ಮಿಲಿಟರಿ ಮ್ಯಾನ್ ಥರ ಇರ್ಬೇಕು ವಿದ್ಯಾರ್ಥಿಗಳು. ಎಲ್ಲಿ ದೇಹ ಗಟ್ಟಿರ್ತದೋ ಅಲ್ಲಿ ಎಲ್ಲಾದರೂ ಸಾಧನೆ ಮಾಡೋಕ್ಕಾಗತ್ತೆ. ಸಾಧನೆ ಅಂತ ಹೇಳಿದ್ರೆ ಯಾರೂ ಕೊಡೋಂಥದ್ದಲ್ಲ ಅದು. ನಿಮ್ಮಲ್ಲಿ ನೀವು ಛಲನ ಉಚ್ಕೊಂಡಾಗ ಮಾತ್ರ ಆ ಸಾಧನೆ ಸಾಧನೆ ಮಾಡೋಕ್ಕಾಗತ್ತೆ. ಹಂಗಾಗಿ ಇವತ್ತು ನೀವು ಬೆಳಗ್ಗಿಂದ ಸ್ಪೋರ್ಟ್ಸ್ ಆಡಿದಿರಿ, ಇವತ್ತು ವಿನ್ನರ್ ಕೂಡ ಆಗಿದ್ದೀರಿ. ರನ್ನರ್ಸು ಇದ್ದಾರೆ, ವಿನ್ನರು ಇದ್ದೀರಿ. ನಿಜವಾಗ್ಲೂ ಮೊದಲೇ ಆಡೋದು ಕಲ್ತ್ಕೋಬೇಕು. ಸೋಲು ಗೆಲುವು ಎರಡು ಯಾವ್ದಾನೋ ಒಂದಾಗ್ತದೆ. ಏನೋ ಆಡ್ದಂಗಿದ್ರೆ ಏನೂ ಆಗಲ್ಲ. ಇವತ್ತು ಸ್ಪೋರ್ಟ್ಸ್ ಆಡೋದೈತಲ್ಲ, ನಮ್ಮ ಭಾರತ ದೇಶದ ಒಳ್ಳೆ ಆಕ್ಟಿವ್ ಅಂತ ಹೇಳಿದ್ರೆ ಸ್ಪೋರ್ಟ್ಸೇ ನಮಗೆ. ಹಂಗಾಗಿ ನೀವು ಇವತ್ತು ಬೆಳಗ್ಗೆ ಬಂದು ನೀವು ಸ್ಪೋರ್ಟ್ಸ್ ಆಡೋದು ನೋಡಿದ್ರೆ ನಿಜವಾಗ್ಲೂ ಭಾಳ ಖುಷಿ ಅನಿಸ್ತತೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಫಸ್ಟ್ ಪ್ರೈಸು ಅವರಿಗೆ ಮೆಡಲ್ ಇದ್ದಾವೆ. ಇವತ್ತು ಸಾಯಂಕಾಲ ಆರು ಗಂಟೆಗೆ ನಿಮ್ಮ ಹಾಸ್ಟೆಲ್ನಲ್ಲಿ ಬರ್ತೀವಿ ನಾವು. ಎಲ್ಲರಿಗೂ ಮೆಡಲ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಆಲ್ the best. ಮುಂದೆ ಬರಪ್ಪ.
ಎಲ್ಲಾರು ತೀರ ಹೋತು ಎಲ್ಲಾರು ಕುಡಿಯ ತೀರ.
Thank you. ಇವತ್ತು ವಿನ್ನರ್ ಯಾರಪ್ಪ?
Sir, winner sir, runner.
ರನ್ನರ? ಆಯ್ತು ಸರಿ. ನಾನೇನು ಗುಡಿ ಕಟ್ಟೋನಯ್ಯ, ನನ್ನ ಕಾಲೇ ಕಂಬವಯ್ಯ, ನನ್ನ ದೇಹವೇ ದೇಗುಲವಯ್ಯ, ನನ್ನ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ. ಹಂಗೆ ಈ ಭೂಮಿ ಮೇಲೆ ನಾವು ಏನಾದ್ರೂ ನಮ್ಮನ್ನು ನಾವು ಗಟ್ಟಿ ಮಾಡ್ಕೊಂಬಂದ್ರೆ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರ್ಬೇಕು. ಆಹಾರ ಪದ್ಧತಿ ಎಲ್ಲಿವರೆಗೆ ನಾವು ಕರೆಕ್ಟ್ ಆಗಿರಲ್ಲ, ನಾವು ಏನು ಮಾಡ್ಕೊಳಕ್ಕಾಗಲ್ಲ. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತದೆ. ಸದೃಢ ದೇಹ ಇರ್ಬೇಕು, ಸದೃಢ ಮನಸ್ಸು ಬರ್ತದ. ಅವಾಗ ಊಟ ಮಾಡ್ತೀವಿ, ನಾಲ್ಕು ಅಂಶದ ಮೇಲೆ ಕೆಲಸ ಮಾಡ್ಬಿಡಿ ಸಾಕು, ಜಾಸ್ತಿ ಬೇಡ. ಮೊದಲನೇದು ನೀರು, ಎರಡನೇದು ಆಹಾರ, ಮೂರನೇದು ವಿಶ್ರಾಂತಿ, ನಾಲ್ಕನೇದು ನಿದ್ರೆ. ತಲೆಗಿಟ್ಕೊಳ್ಳಿ. ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು.
ಊಟ,
ಎಸ್, ಮೊದಲನೇದು ನೀರು.
ನೀರು.
ನೀರು ಹೆಂಗ್ ಕುಡಿಬೇಕು ಗೊತ್ತಾ? ಅಮೃತ ರೀ. ಭೂಮಿ ಮೇಲೆ ಎಲ್ಲದಕ್ಕಿಂತ ಅಮೃತ ಅಂತ ಹೇಳಿದ್ರೆ ನೀರೇ.
ನೀರ್ ಹಾಕಿದ ತಕ್ಷಣನೇ ಪೆಟ್ರೋಲ್ ಚಾಲು ಆಗುತ್ತೆ ಇಂಜಿನ್. ರಾಜ, ಬೇಜಾರಾಗ್ತಾ ಇದೆಯಾ? ಸ್ಟಾಪ್ ಮಾಡ್ಲಾ? ಅಲ್ಲ, ನೀನ್ ಮಾತಾಡ್ತಾ ಇದ್ರೆ ನನಗೆ ಡಿಸ್ಟರ್ಬ್ ಆಗತ್ತೆ ಕಣ. ನಮ್ಮ ಹತ್ರ ನನ್ನ ಮಾತು ಕೇಳೋದಕ್ಕೆ I A S ಅಧಿಕಾರಿ, I P S ಅಧಿಕಾರಿಗಳು ಕುಂತ್ ಕೇಳ್ತಾರೆ, ಸರ್ ನಾನು ಏನ್ ಸರ್ ನಿಮಗೆ ಮಾತಾಡ್ಲಿ, ನೀವು ಓದಿರೋ ಪುಸ್ತಕನ ನನ್ನ ಕೈಲಿ ಒತ್ಕೊಂಡು ಹೋಗೋಕ್ಕಾಗಲ್ಲ ಸ್ವಾಮಿ, ನೀವು ಅಷ್ಟು ಓದಿರೋರು ಅಂತ ಹೇಳ್ತೀನಿ ನಾನು. ನೀವು ನೀವು ಓದಿರಲ್ಲ, ಅದು ಏನೇ ಎಮ್ ಎಮ್ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಯು ಪಿ ಎಸ್ ಸಿ ಮಾಡ್ತಾರ ಅವರೆಲ್ಲ, ಅಷ್ಟೊಂದು ನಾನು ಬುಕ್ಕ ಒತ್ಕೊಂಡು ಹೋಗಕ್ಕಾಗಲ್ಲ, ನಾನು ಏನ್ ಮಾತಾಡಬಲ್ಲೆ ಅಂದ್ರೆ ಅಣ್ಣ ನೀನ್ ಎರಡು ಮಾತಾಡ ಸಾಕಂತಾರೆ. ನನಗೂ ಸಾಕಷ್ಟು ಕೆಲಸಗಳಿದಾವೆ, ಅದ್ರ ನಡುವಲ್ಲಿ ಏನಾದ್ರು ಒಂದು ಸೇವೆ ಮಾಡ್ಬೇಕಂತ ಆಸೆ ಅಷ್ಟೇ. ನೀರು ಬಹಳ ಅದ್ಭುತ ಮನುಷ್ಯನ ದೇಹಕ್ಕೆ, ಬಹಳ ಸೂಪರ್. ಒಂದ್ಸರಿ ಊಟ ಇಲ್ಲದ್ರೆ ಪರವಾಗಿಲ್ಲ, ನೀರು ಬೇಕಾಗತ್ತೆ. ನೀರು ಸಿಪ್ ಕುಡಿತಾ ಕುಡಿಬೇಕು, ಮೂರು ಗುಟ್ನೆ ಕುಡಿಬೇಕು, ಮೊದಲೇ ಒಂದ್ಸರಿ ಕುಡಿಬೇಕು, ಮುಕ್ಕಳಿಸ್ಬೇಕು. ಹೊಟ್ಟೆ ಒಳಗ ಬೇಕಾಗಿಲ್ಲ ನೀರು ನಮಗೆ. ಹೊಟ್ಟೆ ಒಳಗೆ ಯಾವಾಗ್ಲೂ ತೇವಾಂಶ ಇರ್ತದೆ. ಬಾಯಲ್ಲಿ ಇಟ್ಕೋಬೇಕು. ಒನ್ ಮೆಲ್ಲಗೆ ಬಿಡ್ಬೇಕು ನಿಧಾನಕ್ಕೆ. ಎರಡು ಗಂಟ್ಲಲ್ಲಿ ಇಟ್ಕೋಬೇಕು ಸುಮ್ಮನೆ. ಮೂರು ಆರಾಮಾಗಿ ಕುಂತ್ಕೊ ಕುಡಿಬೇಕು ನೀರು. ಇಲ್ಲೆಲ್ಲ ಒಂದು ಕಟ್ಟೆ ಮೇಲೆ ಕೂತ್ಕೋಬೇಕು, ಎಲ್ಲೆಲ್ಲ ಕೂತ್ಕೊಂಡು ಆರಾಮಾಗಿ ಕುಡಿಬೇಕು. ನೀರು ಕುಡಿತಾ ಇದ್ರೆ ನಿಮ್ಗೆ ಅನ್ಸ್ಬೇಕು ನನಗೆ ದೇಹ ಆರಾಮ ಅನ್ಸ್ತೈತೆ ಅಂತ ಅನ್ಕೋಬೇಕು. ಇಲ್ಲಿಗೆ ಟಚ್ ಆಗ್ಬೇಕು, ಇಲ್ಲಿಗೆ ಬ್ರೈನ್ಗೆ ಟಚ್ ಇರ್ತದೆ, ಕನೆಕ್ಷನ್ ಇದು. ಕುಡಿದ್ ನೀರು ಘಟ ಘಟ ಕುಡ್ದೆ ಸಕ್ಕನಾಗ ಹಾಕಿದೆ, ಘಟ ಘಟ ಕುಡ್ದೆ ಕುಡ್ದೆ, ಏಯ್ ಹಂಗೆಲ್ಲ ಮಾಡ್ಬೇಡ ಕಣ, ಇದು ಒಳಗಡೆ ಒಳ್ಳೆ ಸ್ಪೇರ್ ಪಾರ್ಟ್ಸ್ ಕೆಟ್ಟೋಗ್ತಾವ, ಮಿಷನ್ ಮಿಷನ್ ಕೆಟ್ಟೋಗತ್ತೆ, ಎಲ್ಲ ರಬ್ಬರ್ ಇವೆಲ್ಲ ಒಳಗಡೆ. ಅದ್ ನೀರ್ ಬಿದ್ದ ತಕ್ಷಣ ಕೆಳಗೆ ಅದಕ್ಕೆ ಹೊಡ್ತಾ ಬಿಡ್ತದೆ ಗೊತ್ತಾ. ನಿಧಾನ ಕುಡೀರಿ. ಸೆಕೆಂಡ್, ಆಹಾರ. ಈ ಹಲ್ಲ ಇದಾವಲ್ಲ, ದೇವ್ರು ನಮಗೆ ಸುಮ್ಮನೆ ಕೊಟ್ಟಿಲ್ಲ, ನೋಡೋದಕ್ಕೆ ನಗೋದಕ್ಕೆ ಸ್ಮಾರ್ಟ್ ಆಗಿ ಇಟ್ಕೊಳಕ್ಕಲ್ಲ. ಫ್ಲೋರ್ ಮಿಲ್ ಇದು ನಮ್ದು ಫ್ಲೋರ್ ಮಿಲ್. ಹೆಂಗ್ ಜಗಿಬೇಕಂದ್ರೆ ನೀನ್ ಏನೇ ತಿನ್ನು, ವೆಜ್ ಜನ ತಿನ್ನು, ನಾನ್ ವೆಜ್ ಜನ ತಿನ್ನು, ಏನು ತಿಂದ್ರು ಜಗದಕ್ಕೆ ತಿನ್ಬೇಕು, ಒಳಗ್ ಲಾವಾರಸವಾಗಿ ಒಳಗೆ ಹೋಗ್ಬೇಕು, ಒಂದು ಅಗಳು ಕೂಡ ಬಿಡಬಾರ್ದು. ಇದು ವೆರಿ ಇಂಪಾರ್ಟೆಂಟ್. ಅರ್ಧ ಹೊಟ್ಟೆ ಊಟ ಮಾಡಿದ್ರು ಪರವಾಗಿಲ್ಲ, ಈ ಭೂಮಿ ಮೇಲೆ ಉಪವಾಸ ಇದ್ದು ಸತ್ತಂತರ ಯಾರ ಇತಿಹಾಸನೇ ಇಲ್ಲ. ಆದ್ರೆ ತಿಂದು ತಿಂದು ಸತ್ತಂತರದ ಇತಿಹಾಸ ಇದು. ಅವನಿಗೆ ಏನ್ ತಿನ್ಬಾರ್ದು ತಿಂದು ತಿಂದು, ಯಾಕೆಂದ್ರೆ ವಿಷ ಇದು, ತಿಂತಾ ಇದ್ರೆ ವಿಷ ಆಗ್ತದೆ, ಅದು ಒಳಗಡೆ ಹೋದ್ರೆ ವಿಷನೇ ಅದು. ಯಾವತ್ತು ಆಹಾರ ಎಷ್ಟು ತಿನ್ಬೇಕು ಅಷ್ಟು ತಿಂದ್ರೆ ಆಹಾರ ಆಗ್ತದ ಅದು, ಇಲ್ಲಾಂದ್ರೆ ವಿಷ. ನಿಧಾನ ಊಟ ಮಾಡ್ಬೇಕು, ಬಹಳ ಖುಷಿಯಿಂದ ಊಟ ಮಾಡ್ಬೇಕು. ಆಹಾರ ಏನ್ ನಮ್ದು ಬಹಳ ಸಂತೋಷ ನಮ್ಗೆ. ಇಲ್ಲಿ ನಮಗೆ ನಾವು ಡ್ರೈ ಫ್ರೂಟ್ ಊಟ ಮಾಡ್ತಾ ಇರೋದು ನಿಮ್ಗೆ ಏನೋ ಗೊತ್ತಾ ಇಲ್ಲ. ನನ್ನ ಮಗ ಯುರೋಪ್ನಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ, ಅವರೆಲ್ಲ ಬ್ರೆಡ್ ಅದು ಏನಪ್ಪ
ಯೋಗೇಶ್ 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 ಯೋಗೇಶ್
ಏನ್ ಬೇಕು ಎಲ್ಲ ಇದ್ದಾನೆ ಅಣ್ಣ ಎರಡು ನಿಮಿಷ ಅಣ್ಣ, ಎರಡು ನಿಮಿಷ.
ನಮ್ದೊಂದು ಹತ್ತು ನಿಮಿಷ ಅರ್ಜೆಂಟ್ ಇದೆ.
ಎಲ್ಲಿ ಕಳಿಸ್ತೀಯ?
ಈಗ ಹೋಗ್ಬೇಕು, ಬೇರೆ ಕಡೆ ಹೋಗ್ಬೇಕು.
ಕರ್ಕೊಂಡಾಗ ಎಲ್ಲಿದ್ದಾನಂತ?
ಅದಕ್ಕೆ ಕರಿತಿದ್ದೀನಿ.
ನೇಡಿಲ್ಲ.
ಎಲ್ಲಿದ್ದಾನಾತ?
ಇಲ್ಲೇನಾ?
ನೇಡು ನೇಡು.
ಎಲ್ಲಿ?
ಯಾಕೆ ಡಿಸ್ಟರ್ಬ್ ಆಗ್ತಾ ಇದ್ದೇನಪ್ಪ? ತೊಂದರೆ ಆಗ್ತಾ ಇದೆ.
ಇಲ್ಲ
ಬಿಟ್ಬಿಡೋಣ, ಬಿಟ್ಬಿಡೋಣ. ಈ ಭೂಮಿ ಮೇಲೆ ಯಾವುದು ಶಾಶ್ವತ ಅಲ್ಲ ಅನ್ಕೊಳ್ಳಿ. ನೀವು ಜನಾಂಗಕ್ಕೆ ಯಾವ ಧರ್ಮಕ್ಕೆ ಸೀಮಿತವಾಗಿರ್ತಾರೆ, ಯಾರು ವಂಶಕ್ಕೆ ಸೀಮಿತವಾಗಿರ್ತಾರ, ಅವರಿಗೆ ಒಂದು ತಲೆ ಎರಡು ತಲೆ ಮಾರು ಮಾತ್ರ ಜ್ಞಾಪಕ ಇರ್ತಾರೆ. ನಿಮ್ ತಂದೆಯ ಹೆಸರು ಗೊತ್ತಿದೆ, ನಿಮ್ಮ ಅಜ್ಜನ ಹೆಸರು ಗೊತ್ತಿದೆ, ನಿಮ್ ತಾತನ ಹೆಸರು ಕಷ್ಟಪಟ್ಟು ಗೊತ್ತೈತೆ. ಅವ್ರ ಹಿಂದೆ ಅವ್ರ ಹಿಂದೆ ನಾಲ್ಕುನೂರು ವರ್ಷಗಳ ಇತಿಹಾಸ, ಸುಮಾರು ಹೆಚ್ಚು ಕಮ್ಮಿ ನೂರ ಐವತ್ತು ಇನ್ನೂರು ವರ್ಷಗಳಿಂದ ಇದನ್ನ ನಡ್ಕೊಂಡ್ ಬಂದಿರೋದು.
ಗೊತ್ತಿಲ್ಲ.
ಗಾಂಧಿ ಅವ್ರ ಹೆಸರು ಕೇಳಿದ ಇರ್ತಾರೆ, ಅವ್ರ ಅಜ್ಜನ ಹೆಸರು ಅವ್ರ ಅಪ್ಪನ ಹೆಸರು ಹೇಳಿದ್ರೆ ಹೇಳ್ತಾರೆ. ಅವರು ಮನುಷ್ಯರಿಗೋಸ್ಕರ ಬಂದಿರೋರು, ಯಾವುದೇ ಜನಾಂಗ ಜಾತಿಗೋಸ್ಕರ ಸೀಮಿತವಾಗಿರೋರಲ್ಲ ಅವರು. ನಾವೆಲ್ಲ ಬದುಕಬೇಕಾಗಿರೋ ಅವರ ತತ್ವದ ಮೇಲೆನೆ. ಜಾತಿ, ಜನಾಂಗ, ಧರ್ಮ, ಆಚಾರ ವಿಚಾರ ಒಂದ್ ಕಡೆಗೆ, ಯಾವತ್ತೂ ಅದರಿಂದ ಹೋಗ್ಬೇಡಿ ವಿದ್ಯಾರ್ಥಿಗಳೇ. ನೀನು ಆ ವಯಸ್ಸನ್ನು, ಆ ಜಾತಿಯನ್ನು, ನೀನ್ ಈ ಜಾತಿಯನ್ನು, ನೀನ್ ಈ ಕೇಳು, ನಿನ್ನ ಮೇಳು, ಆಹಾ, ನಮಗೆ ಅವಶ್ಯಕತೆ ಇಲ್ಲ. ನಾವು ಬದುಕಬೇಕಾಗಿರೋದು ಮನುಷ್ಯರಾಗಿ, ಒಳ್ಳೆ ಮನುಷ್ಯರಾಗಿ ಬದುಕಬೇಕಾಗಿದೆ ನಾವು ಈ ಸಮಾಜದಲ್ಲಿ. ನಮಗೆ ದಾರಿ ತಪ್ಪಿಸ್ತಾ ಇರೋರು ಬೇರೆಯವರು, ರಾಜಕಾರಣಿಗಳು. ಅವರ ಒಂದು ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ಇವತ್ತು ನಮ್ ನಮ್ಮಲ್ಲಿ ಹೊಡೆದಾಟ ಇಡ್ತಾ ಇದಾರೆ ಅವರು ಅಲ್ಲ. ನಮ್ಮನ್ನ ನಮ್ಮನ್ನೇ ಕೆಟ್ಟದಾಗಿ ನೋಡ್ತಾ ಇದ್ದಾರೆ. ಯಾರು ಅವರು ವಿರೋಧಿಯಾಗಿರ್ತಾರೋ ಅವರು ದೇಶದ್ರೋಹಿ. ಇದು ದುರಂತ ನಮಗೆ. ಹಾಗಾಗಿ ನೀವು ಯಾವ್ದು ಜಾತಿ, ಜನಾಂಗ, ಧರ್ಮ, ಇವನು ನನ್ನ ಸ್ನೇಹಿತ, ಇವನು ನನ್ನ ಸ್ನೇಹಿತ. ನಮ್ಮ ಕಾಲದಲ್ಲಿ ಹೆಂಗಿತ್ತು ಗೊತ್ತಾ? ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಕ್ರಿಕೆಟ್ ಆಡೋದಕ್ಕೆ ಹನ್ನೊಂದು ಮಂದಿ ಬೇಕು, ಹೌದಾ? ನಾವು ಹನ್ನೊಂದು ಮಂದಿನೂ ನಮ್ಮ ಓಣಿಯಲ್ಲಿ ಇರ್ತಾ ಇದ್ವಿ, ಎಲ್ಲಾ ಜನಾಂಗದವ್ರು ಇರ್ತಿದ್ವಿ. ಹನ್ನೊಂದು ಮಂದಿಗೆ ಅವಾಗ ಬಾಲ್ ಎಷ್ಟು ಗೊತ್ತಾ? ಹನ್ನೊಂದು ರೂಪಾಯಿ ಬಾಲ್. ನಾವು ಹನ್ನೊಂದು ರೂಪಾಯಿ ಕೊಟ್ಟ ಹನ್ನೊಂದು ಮಂದಿನೂ ಒಂದೊಂದು ರೂಪಾಯಿ ಹಾಕಿ ಆ ಬಾಲ್ ಖರೀದಿ ಮಾಡ್ತಿದ್ವಿ. ನಾವು ಹನ್ನೊಂದು ಮಂದಿನೂ ಹೋಗ್ತಿದ್ವಿ ಬಾಲ್ ತಗೊಂಬರೋದಕ್ಕೆ. ಹನ್ನೊಂದು ಮಂದಿ ಮುಟ್ ನೋಡ್ತಿದ್ವಿ, ಬಾಲ್ ಹೇಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಅಷ್ಟೊಂದು ಖುಷಿಯಿಂದ ಪ್ರೀತಿಯಿಂದ ಎಲ್ಲರ ಜೊತೆಗೆ ಬೆರ್ತಿರ್ತಿದ್ವಿ. ಈಗ ಬಾಲ್ ಒಬ್ಬನು ತಗೊಳ್ಳೋಣ ಇದ್ದಾನೆ, ಆದ್ರೆ ಸ್ನೇಹಿತರು ಸಿಗ್ತಾ ಇಲ್ಲ, ಸಂಬಂಧಗಳಿಲ್ಲ.
ಆರ್ಡರ್ ಇಲ್ಲ.
ಎಲ್ಲಿ ಹೋಗಿದಾವೆ ಸಂಬಂಧಗಳು? ನಾನೀಗ ಕೇಳಕ್ ನಿಮ್ಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ, ಎಲ್ಲಿಗೆ ಹೋಗಿದಾವೆ ಸಂಬಂಧಗಳು? ಅದೇ ಆಹಾರ, ಅದೇ ಮುದ್ದೆ, ಅದೇ ಅನ್ನ ಊಟ ಮಾಡ್ತಾ ಇರೋದು ನಾವೆಲ್ಲ ಅಲ್ಲಿ. ಬಟ್ ಅಲ್ಲಿ ಪ್ರೀತಿ ಇತ್ತು. ರಾಜಕೀಯ ಅನ್ನೋ ದ್ವೇಷ ಮನುಷ್ಯನ ಮನಸ್ಸಿನಾಗ ಯಾವಾಗ ಬೇರಿರ್ತದ, ಯಾವುದು ಅವಾಗ ಏನು ಕಾಣಿಸಲ್ಲ, ಎಲ್ಲರಿಗೂ ನಿಷ್ಕ ಬರೇ ಒಂದು ಕತ್ತಲ ಕಾಣಿಸ್ತದೆ. ಅದನ್ನ ಯಾವತ್ತೂ ಬೆಳೆಸ್ಕೊಳಕ್ ಹೋಗ್ಬೇಡಿ ದಯವಿಟ್ಟು. ಮನುಷ್ಯನಾಗಿ ಬದುಕೊಂಡ್ರಿ ಮೊದ್ಲೇ. ನಿಮ್ಮ ಗುರುಗಳನ್ನ ಮುಂದೆ ಇಟ್ಕೊಳ್ಳಿ, ನಿಮ್ಮ ಗುರಿಗಳು. ಯಾವತ್ತು ಗುರಿ ಮೇಲೆ ನೀವು ಫೋಕಸ್ ಮಾಡ್ತೀರಾ ಅವತ್ತು ನೀವು ಗೆದ್ದೇ ಗೆಲ್ತೀರಾ. ಆ ಕಾಲದಲ್ಲಿ ಕೂಡ ಅದೇ ಮನುಷ್ಯರು, ನಾವು ಈಗ ಈಗ ಇದೇ ಮನುಷ್ಯರೇ. ಆದ್ರೆ ಅವರೆಲ್ಲ ಸಕ್ಸಸ್ ಆಗಿ ಹೆಂಗಾಗಿದ್ದಾರೆ, ಅವರೆಲ್ಲ ಫೋಕಸ್ ಇರ್ತಿತ್ತು. ಇವತ್ತು ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀರಿ, ನೀವು ಬಹಳ ಅದೃಷ್ಟಶಾಲಿಗಳು. ನನ್ನ ಮಾತು ಸ್ವಲ್ಪ ಕರೆಯಾಗಿ ಕೇಳ್ರಿ, ನೀವು ನಿಜವಾಗ್ಲೂ ಅದೃಷ್ಟಶಾಲಿಗಳು. ಯಾಕೆ ಅಂತ ಕೇಳ್ರಿ, ಈ ಭೂಮಿ ಮೇಲೆ ಇತಿಹಾಸ ತೆಗೆದ್ ನೋಡ್ರಿ. ಇತಿಹಾಸದಿಂದ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಅಧಿಕಾರಿ ಆಗಿರ್ಲಿ, ಯಾವುದೇ ದೊಡ್ಡ I A S ಅಧಿಕಾರಿ ಆಗಿರ್ಲಿ, ಎಲ್ಲರೂ ಸರ್ಕಾರಿ ಶಾಲೆಯಲ್ಲೇ ಓದಿರೋರು, ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಏನ್ ಸರ್ ಏನ್ ಮಾಡ್ತಾ ಇದ್ದೀರಿ? ನಿಮ್ಮ ಗುರಿಗಳ ಮೇಲೆ ಫೋಕಸ್ ಮಾಡ್ತೀರಾ, ಅವತ್ತು ನೀವು ಸಕ್ಸಸ್ ಆಗ್ತೀರಿ. ನಿಮ್ ತಂದೆ ತಾಯಿಗಳು ಎಷ್ಟು ಖುಷಿ ಪಡ್ತಾ ಇರ್ತಾರೆ ಗೊತ್ತಾ? ನಾವ್ಯಾರು, ನೀವು ಯಾರು ಶ್ರೀಮಂತರ ಮಕ್ಕಳಲ್ಲ, ನಾವು ಬಡವರು, ನಾವು ಕೂಲಿ ಕಾರ್ಮಿಕರ ಮಕ್ಕಳು ನಾವೆಲ್ಲ. ನಮ್ಮ ತಂದೆ ತಾಯಿ ಎಷ್ಟು ಕಷ್ಟ ಪಡ್ತಿದ್ದಾರೆ ಗೊತ್ತಾ ಹೊಲದಲ್ಲಿ. ನನ್ನ ಮಗ ದೊಡ್ಡ ಹಾಸ್ಟೆಲ್ ಇದ್ದಾನೆ, ಚೆನ್ನಾಗಿ ಓದ್ತಾ ಇದ್ದಾನೆ, ಅಲ್ಲೆಲ್ಲ ಒಳ್ಳೆ ಸಿಸ್ಟಮ್ ಇದೆ, ಎಂತ ದೊಡ್ಡ ದೊಡ್ಡ ಬೆಡ್ಗಳಿದಾವೆ, ಎಂತ ಸೊಳ್ಳೆ ಪರ್ದೆ ಇದೆ, ಅಷ್ಟೆಲ್ಲ ತಗೊಂತಾನೆ ಅಂದ್ರೆ ಅವನು ಚೆನ್ನಾಗಿ ಓದ್ತಾನಲ್ಲ. ಅವ್ರ ಆಸೆ ಇಟ್ಕೊಂಡಿರ್ತಾರೆ, ಓ ರಮೇಶನ್ ಮಗ ಅವನು ಇನ್ಸ್ಪೆಕ್ಟರ್ ಆಗ್ಬಿಟ್ಟ ಕಣ, ನನ್ನ ಮಗ ಕೂಡ ಇನ್ಸ್ಪೆಕ್ಟರ್ ಆಗ್ತಾನೆ, ಅವನು ಅದೇ ಕಾಲೇಜ್ನಲ್ಲಿ ಅದೇ ಅಲ್ಲೆಲ್ಲ ಓದಿದಂತೆ ಚಿತ್ರದುರ್ಗದಲ್ಲಿ, ಕೂಡ್ಲಿಯ ಕೂಡ ಓದ್ತಾ ಇದ್ರು ನನ್ನ ಮಕ್ಕಳಂತ ಅವರೆಲ್ಲ ಕನಸುಗಳು ಕಟ್ಕೊಂಡಿರ್ತಾರೆ. ಅವ್ರ ಕನಸನ್ನ ನಾವು ನೆನ್ಸ್ಬೇಕಡ, ನಾವೆಲ್ಲ ನೆನ್ಸ್ ಮಾಡ್ಬೇಕಲ್ಲ ಅವ್ರ ಕನಸನ್ನ.
ಮಾಡ್ಬೇಕು.
ಈಗ ಕೊಡ್ತಾ ಇದ್ರಲ್ಲ ಆಹಾರ ಯಾವ ಸರ್ಕಾರದ್ದಲ್ಲ ಅದು, ನಮ್ಮ ನಿಮ್ಮೆಲ್ಲರ ಟ್ಯಾಕ್ಸಿನ ದುಡ್ಡದು, ಹತ್ತತ್ತು ಪೈಸನು ನಮ್ಮದದು. ವೇಸ್ಟ್ ಮಾಡಕ್ ನಾವು ಇಷ್ಟಪಡ್ತೀವಾ? ಊಟ ಮಾಡ್ತಾ ಮಾಡ್ತಾ ಚೆಲ್ಲೋದು, ಊಟ ಮಾಡ್ತಾ ಮಾಡ್ತಾ ಎಲ್ಲೋ ಒಂದ್ ಕಡೆ ಬಿಸಾಡೋದು, ಇವೆಲ್ಲ ನಾವು ಮಾಡಿದ್ರೆ ನಮಗೆ ಅದು ನಮ್ಮದೇ ಲಾಸು, ಯಾವ ಸರ್ಕಾರದ್ದಲ್ಲ ಅದು.
ಸರ್ಕಾರ ಏನ್ ಮಾಡ್ತದೆ, ಬೆಳಗ್ಗೆ ಎದ್ದು ಕಸ ಆ ಪೇಪರ್ ತಗೊಂಡೋಗಿ ಆ ಅಂಗಡಿಗೆ ಹಾಕ್ತಾರೆ. ಬೆಳಗ್ಗೆ ನೀವು ಐದು ಗಂಟೆಗೆ ಎದ್ರೆ ಗೊತ್ತಾಗತ್ತೆ ನಿಮಗೆ, ಬೆಳಗ್ಗೆ ಎದ್ದು ಕಸ ಪೇಪರ್ ಹಾಕ್ಸೋದ್ರಲ್ಲ ರೋಡ್ನಲ್ಲಿ, ಅವ್ರಿಗೆ ಕೇಳಿ ಹೋಗಿ ತಗೊಂಡೋಗಿ ಅಡಿಗೆ ಮಂಡಿಗೆ ಹಾಕ್ತಾರ ಅವರು. ಅದ್ರ ಟ್ಯಾಕ್ಸ್ ಬಿಡ್ಕಂತಾನ ಆತ, ಆ ಟ್ಯಾಕ್ಸ್ ದುಡ್ಡು ಇಲ್ಲಿ ಜಮಾ ಆಗತ್ತೆ, ಮತ್ತೆ ನಮಗೆ ವಾಪಸ್ ಬರ್ತದೆ. ನಮ್ಮ ತಂದೆಯದ್ರು ನಮ್ಮ ಹಿರಿಯರು ಪೇಟೆಗೆ ಜೋಳ ಅಕ್ಕಿ ಏನೋ ಹೊಡೆದಿದ್ದ ದವಸ ಧಾನ್ಯ ಹೊಡೆದ್ರು ಅಲ್ಲಿ ಟ್ಯಾಕ್ಸ್ ಬಿಡ್ಕಂತಾರ್ರಿ. ಆ ಟ್ಯಾಕ್ಸ್ ನಮಗೆ ವಾಪಸ್ ಬರ್ತಾ ಇದೆ. ನಾವು ಅದ್ನ ಹೆಂಗೆ ದುರುಪಯೋಗ ಮಾಡ್ಕೊಳಕ್ ಆಗತ್ತಾ? ಮಾಡ್ಕೋಬೇಕಾ? ನಮ್ದದು, ನಮ್ಮ ಹಕ್ಕದು, ಯಾರು ಕೊಟ್ಟಿದ್ದಲ್ಲ ಅದು, ಸಂವಿಧಾನ ಕೊಟ್ಟಿದ್ದು ನಮಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದ ಸಂವಿಧಾನದಲ್ಲಿ ಇದ್ದದ್ದು. ಮನುಷ್ಯನು ಯಾವಾಗ ಪ್ರಶ್ನೆ ಮಾಡಕ್ ನಿಂತಿರ್ತಾನ ಅವಾಗ್ಲೇ ಅವನು ಹೀರೋ ಆಗದ್. ಅದಕ್ಕಿಂತ ಮುಂಚೆ ನಾವು ಕರೆಕ್ಟ್ ಇರ್ಬೇಕು. ಒಂದು ಬರ್ಡ್ ತೋರಿಸಿದ ಮುಂಚೆ ನಾಲ್ಕು ನಮಗೂ ತೋರಿಸ್ತಾರೆ ರಿಟರ್ನ್. ವಿದ್ಯಾರ್ಥಿಗಳೇ, ನಿಮ್ ತಂದೆ ತಾಯಿಗಳು ಬಹಳ ಆಸೆ ಇಟ್ಕೊಂಡಿರ್ತಾರೆ. ಆ ಆಸೆನ ನಿರಾಸೆ ಮಾಡ್ಬೇಡ್ರಿ, ಆಸೆನ ಮುಟ್ಟಕ್ ಮಾಡ್ಬೇಡ್ರಿ. ನೀವು ಕ್ಲಾಸಿಗೆ ಹೋಗ್ಲಿದ್ದಂಗ ವೇಸ್ಟ್ ಮಾಡ್ಕೊಂಡ್ ಜೀವನ ಮಾಡ್ಕಂದ್ರೆ ನೀವು ಹೋಗ್ತೀರಿ. ಅವ್ರು ನೋಡ್ತಾರೆ ನೋಡ್ತಾರೆ ಸ್ವಲ್ಪ ದಿನ ನೋಡ್ತಾರೆ, ಚೆನ್ನಾಗಿ ಏನಾದ್ರೂ ಒಳ್ಳೆ ಎಜುಕೇಟೆಡ್ ಆಗಿ ಏನಾದ್ರೂ ಒಳ್ಳೆ ಸಂಬಂಧ ಸಿಗ್ತದೆ, ಒಳ್ಳೆ ಹೆಸರು ಮಾಡ್ತೀರಿ, ಒಳ್ಳೆ ದುಡ್ಡು ಮಾಡ್ತೀರಿ. ಇಲ್ಲ ಅಂದ್ರೆ ಯಾರು ಕರ್ಕೊಳ್ಳಲ್ಲ ನಿಮ್ ಕೆಲ್ಸಕ್ಕೆ. ಈಗೆಲ್ಲ ಹೈಜೆನಿಕ್ ಕಂಪ್ಯೂಟರ್ ಕಾಲ ಇದು. ನಿನಗೆ ವಿದ್ಯೆ ಇದ್ರೆ ಮಾತ್ರ ನಿನಗೆ ಬೆಲೆ, ವಿದ್ಯೆ ಇಲ್ಲ ಅಂದ್ರೆ ಏ ಜಾರೇ ರೇ ಅಂತಾರೆ. ಏನ್ ಕೆಲಸ ಏನ್ ಓದಿದ್ಯಾ, ಏನ್ ಓದಿದ್ಯಾ, ಫೇಲ್ ಆಗಿದ್ಯಾ, ಎಷ್ಟು ಸರಿ ಫೇಲ್ ಆಗಿದ್ಯಾ, ಏಯ್ ಅಲ್ಲಿ ಒಳ್ಳೆ ಹಾಸ್ಟ್ಲಾಗಿದ್ದು ಓದ್ಲಿಲ್ಲ ಅಂದ್ರೆ ಇವ್ನು ನಮ್ಮ ಹತ್ರ ಏನ್ ಕೆಲಸ ಮಾಡ್ತಾರೆ ಹೋಗಲಿ ಅಂತಾರೆ. ಅದು ಬೇಕಾ? ಅವಕಾಶ ಐತೆ ನಿಮಗೆ, ಚೆನ್ನಾಗಿ ಓದ್ರಿ, ಒಳ್ಳೆ ಊಟ ಇದೆ, ಒಳ್ಳೆ ನೋಡ್ರಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಇದೆ. ನಮ್ಮ ಮನೆಗಳಲ್ಲಿ ಇಂಥ ಕಂಫರ್ಟ್ ನಿಮ್ಗೆಲ್ಲ ಅದು ಕೊಟ್ಟಿದ್ದಾರೆ ಅವಕಾಶನ. ಅವಕಾಶನ ನೀವು ಉಪಯೋಗಿಸ್ಕೊಳ್ರಿ. ನಿಮ್ ತಂದೆ ತಾಯಿ ಹೆಸರು ಮಾಡ್ರಿ, ಇಲ್ಲಿರ್ತಕ್ಕಂಥವ್ರಿಗೆ ಗೌರವಿಸ್ರಿ. ಇವ್ರು ಯಾರೋ ನಿಮ್ಗೇನೋ ಇದು ಮಾಡಕ್ ಬಂದಿಲ್ಲ, ಚಾಕ್ರಿ ಮಾಡಕ್ ಬಂದಿಲ್ಲ, ಅವರು ನಮ್ಮ ಮಕ್ಕಳು ಅಂತ ಹೇಳ್ಬಿಟ್ಟು ಅವರು ಜವಾಬ್ದಾರಿಯಿಂದ ಇಲ್ಲಿ ಅಡಿಗೆ ಮಾಡೋರಾಗ್ಲಿ, ಇಲ್ಲಿ ವಾರ್ಡನ್ ಆಗ್ಲಿ, ಅವರೆಲ್ಲ ಬಹಳ ಕಷ್ಟ ಪಡ್ತಿರ್ತಾರೆ. ಮಕ್ಳಿಗೆ ಏನು ತೊಂದರೆ ಆಗ್ಬಾರ್ದು, ಮಕ್ಕಳಿಗೆ ಏನು ತೊಂದರೆ ಆಗ್ಬಾರ್ದು, ಸರ್ಕಾರ ಕೊಡ್ತಾ ಇದೆ, ಆ ಅನುಕೂಲವಾಗಿ ನಾವೆಲ್ಲರೂ ಇವ್ರಿಗೆ ಕೊಡ್ಬೇಕಂತ ಅವರು ಖುಷಿ ಪಡ್ತಾ ಇದ್ದಾರೆ. ಅವ್ರಿಗೂ ಮಕ್ಳು ಇದ್ದಾರಲ್ಲ, ಮಕ್ಳು ಇಲ್ದಂತಾರೆ ಯಾರಿಲ್ಲ ಅಲ್ರಿ, ಅವ್ರಿಗೂ ಮಕ್ಳು ಇರ್ತಾರೆ. ನೀವು ತರ ನಮ್ಮ ಮಕ್ಳ ತರನೇ ಇದ್ದೀರಿ. ನಾನು ಓದ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನಗೆ ತುಂಬಾ ನೋವು ಅನಿಸ್ತಾ ಇತ್ತು ಈಗ್ಲೂ. ಎಲ್ಲ ಕಂಪ್ಯೂಟರ್ ಕಾಲ, ಬಹಳ ಬೇಜಾರು ಅನ್ಸ್ತದೆ. ಆದ್ರೆ ದೇವ್ರು ನನ್ಗೆ ಎಲ್ಲೋ ಒಂದ್ ಮೂಲ್ಯಾಗ ಆ ನಿನಗೆ ಕೊರಗ್ ಬೇಡ ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳು ಇಬ್ರು ಇಂಜಿನಿಯರ್ ಇದ್ದಾರೆ, ಒಬ್ನು ಡಾಕ್ಟರ್ ಓದ್ತಾ ಇದ್ದಾನೆ, ಒಬ್ನು ಡಾಕ್ಟರ್ ಓದ್ತಾ ಇದ್ದಾನೆ.
ಡಾಕ್ಟ್ರು.
ನನಗೆ ಖುಷಿ ಈಗ ಅನಿಸ್ತಾ ಇದೆ ಖುಷಿ, ನಾನು ಓದ್ಲಿದ್ರೆ ಆಯ್ತು, ಇಲ್ಲಿಬ್ರು ಇದಾರೆ ಬಿಡಪ್ಪ, ಇವ್ರು ಏನೋ ನೋಡ್ಕೊಂತಾರ ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳು ಮನೇಲೇ ಇದ್ದಾರೆ. ಆರ್ಕೆ ಆರ್ಕಿಟೆಕ್ಟ್ ಮಾಡಿದ್ದಾರೆ, ಇಂಜಿನಿಯರಿಂಗ್ ಮಾಡಿ. ನನಗೆ ಹೆಮ್ಮೆ ಅನಿಸ್ತಾ ಇದೆ, ನಿನ್ ಮಕ್ಕಳು ನಿನ್ ತಂದೆ ಕಾಳುಗಳು ನಾಳೆ ಕೂಡ.